ತುಮಕೂರು ಫಸ್ಟ್ ಕ್ರೈಮ್ ನ್ಯೂಸ್, ಜನಪರ ನ್ಯಾಯಪರ.
ಮಕ್ಕಳಿಗೆ ದೇಶಾಭಿಮಾನ ಜಾಗೃತಿ ಮೂಡಿಸುವ ಎ ಐ ಸಿ ಸಿ ಹಾಗೂ ಕೆ ಪಿ ಸಿ ಸಿಯ ಬಹು ನಿರೀಕ್ಷಿತ ಮುಂಚೂಣಿ ಘಟಕವಾದ ಜವಾಹರ್ ಬಾಲ್ ಮಂಚ್ ವಿಭಾಗವನ್ನು ತುಮಕೂರು ಜಿಲ್ಲೆಯಲ್ಲಿ ಮಾನ್ಯ ಗೃಹ ಸಚಿವರು, ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಡಾಕ್ಟರ್ ಜಿ ಪರಮೇಶ್ವರ್ ರವರು ಉದ್ಘಾಟಿಸಿ, ತುಮಕೂರು ಜಿಲ್ಲೆಯ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲೂ ಬಾಲ್ಮಂಚ್ ಘಟಕವನ್ನು ಸ್ಥಾಪಿಸುವುದಕ್ಕಾಗಿ ಎಲ್ಲ ಸಹಾಯ ಸಹಕಾರಗಳನ್ನು ನೀಡುವುದಾಗಿ ಹೇಳಿ ಶುಭ ಕೋರಿದರು. ಚಿಕ್ಕ ಮಕ್ಕಳಲ್ಲಿ ರಾಷ್ಟ್ರಪ್ರೇಮ, ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗ ಬಲಿದಾನಗಳ ಅರಿವು ಮೂಡಿಸುವ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮಾನ್ಯ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀ ಜಿ ಚಂದ್ರಶೇಖರ್ ಗೌಡರವರು ಹಾಜರಿದ್ದರು. ಮಕ್ಕಳಿಗೆ ಅಭಿನಂದಿಸಿದರು. ಇದೇ ವೇಳೆಯಲ್ಲಿ ಜಿಲ್ಲಾ ಬಾಲ್ಮಂಚ್ ಅಧ್ಯಕ್ಷರಾದ ಕೆ ಎಂ ಸುಜಾತ, ಕೆಪಿಸಿಸಿ ಬಾಲ್ಮಂಚ್ ರಾಜ್ಯ ಸಂಯೋಜಕರಾದ ಶ್ರೀ ಮುರಳೀಧರರವರು ಹಾಗೂ ರಾಜ್ಯ ಸಂಯೋಜಕರಾದ ಶ್ರೀ ಚಂದನ್ ರವರು, ಬಾಲ್ಮಂಚನ ಪದಾಧಿಕಾರಿಗಳು ಹಾಗೂ ಶಾಲಾ ಮಕ್ಕಳು ಹಾಜರಿದ್ದರು.